ಶ್ರೀ ಆದಿಚುಂಚನಗಿರಿ ಮಠದ ಹೇಮಗಿರಿ ಹಾಗೂ ಧಾರವಾಡ ಶಾಖೆಯ ಕಾರ್ಯದರ್ಶಿಗಳಾದ ಶ್ರೀ ಶ್ರೀ ಡಾಕ್ಟರ್ ಜೆ.ಎನ್ ರಾಮಕೃಷ್ಣಗೌಡ ಅವರ ಹುಟ್ಟುಹಬ್ಬವನ್ನು ನಾಗಮಂಗಲದ ಹಿರಿಯ ಮತ್ತು ಕಿರಿಯ ಉರ್ದು ಹಾಗೂ ಇಂಗ್ಲಿಷ್ ಶಾಲೆಯಲ್ಲಿ ಆಚರಿಸಲಾಯಿತು. ಹುಟ್ಟುಹಬ್ಬದ ಅಂಗವಾಗಿ ಶಾಲೆಯ ಮಕ್ಕಳಿಗೆ ಫ್ರೂಟಿ ವಿತರಣೆ ಮಾಡಿದರು. ರಾಮಕೃಷ್ಣಗೌಡ ಮಾತನಾಡಿ, ಚುಂಚನಗಿರಿ ಮಠದಲ್ಲಿ ಶ್ರೀಗಳ ಸೇವೆ ಮಾಡಿಕೊಂಡು ಬಂದವರು ನಾವು. ಅದನ್ನು ಜನರು ಗುರುತಿಸಿ ಇಂದು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ಕಾಣುತ್ತಿದ್ದಾರೆ. ಗುರುಗಳಿಗೆ ಪ್ರೀತಿ ಗೌರವ ಸಲ್ಲಬೇಕೇ ಹೊರತು ನಮ್ಮಂಥವರಿಗಲ್ಲ ಎಂದು ಹೇಳುವ ಮೂಲಕ ಶ್ರೀಗಳಿಗೆ ಗೌರವ ಸಮರ್ಪಿಸಿದರು.
ಗುರುಗಳನ್ನು ಸೇವೆ ಮಾಡೋದು ಅಷ್ಟೇ. ಆ ಸೇವೆ ಮಾಡಿದ್ರ ಫಲ ಹೇಗೆ ಅಂತ ಹೇಳಿದ್ರೆ, ಬಹುಶಃ ಅದನ್ನು ಜನ ಗುರುತಿಸಿ ಈ ದಿನದಲ್ಲಿ ನಮ್ಮನ್ನು ಗೌರವಿಸುವಂಥ ಒಂದು ಅವಕಾಶ ಬಂದಿದೆ. ಆದರೆ ನನಗೆ ವೈಯಕ್ತಿಕವಾಗಿ ಏನು ಅಂತ ಹೇಳಿದ್ರೆ, ಗುರುಗಳ ನೆರಳಿನಲ್ಲಿ ನಾವೆಲ್ಲರೂ ಬೆಳೆದವರು. ಗುರುಗಳಿಗೆ ಸಿಕ್ಕಬೇಕೇ ವಿನ ಗೌರವಗಳು, ಸನ್ಮಾನಗಳು, ಆದರಗಳು, ಪ್ರೀತಿಗಳು ನಮ್ಮಂಥ ಗುರುಗಳ ಜೊತೆ ಸೇವೆ ಮಾಡಿದ್ರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹೊರಟೋಗ್ತೀವಿ. ಅದಾದಮೇಲೆ ಬಹುಶಃ ನದೀಮ್ ಸರ್ ಹೇಳಿದಾಗೆ, ಬಹುಶಃ ಪ್ರಥಮ ಬೆಳ್ಳೂರಿನಲ್ಲಿ ನಾನು ಅಲ್ಲಿಂದ ಬಂದು ಹಿಂದಿನ ದಿವಸ ನಾನು ಹೊರದೇಶದಿಂದ ಬಂದೆ. ಬೆಳಿಗ್ಗೆನೇ ನನಗೆ ಉರ್ದು ಸ್ಕೂಲಲ್ಲೇ ಫಸ್ಟ್ ಸನ್ಮಾನ ಮಾಡಿದ್ವಿ. ನೆನಪಿರ್ಲಿ ಮಕ್ಕಳ, ನನಗೆ ಆಶ್ಚರ್ಯ ಆಯಿತು. ಕಾರಣ ಏನು ಅಂತ ಹೇಳಿದ್ರೆ, ಬೆಳ್ಳೂರಲ್ಲಿ ಒಂದು 30-35 ಕಡೆ ಸನ್ಮಾನ ನಡೀತು ನನಗೆ. ಆದರೆ ಫಸ್ಟ್ ಪ್ರಥಮವಾಗಿ ನನಗೆ ನದೀಮ್ ಅವ್ರ ಕಡೆಯಿಂದ ನಿಮ್ಮ ಶಾಲಾ ಉರ್ದು, ಬೆಳ್ಳೂರು ಉರ್ದು ಸ್ಕೂಲ್ ಏನಿದೆಯಲ್ಲ, ಅದಿಷ್ಟು ಸಂಖ್ಯೆ ಮಕ್ಕಳಿರಲಿಲ್ಲ. ಅಲ್ಲಿ ಪ್ರಥಮ ನನ್ನನ್ನು ಕರೆದು ಗೌರವಿಸಿ ನಾಲ್ಕು ಮಾತಾಡುವಂಥ ಅವಕಾಶ ಕೊಟ್ಟರು. ಹಾಗಾಗಿ ಬಹುಶಃ ಈ ಬಾಂಧವರ ಮೇಲೆ ನನಗೆ ಬಹಳಷ್ಟು ಪ್ರೀತಿ. ಯಾಕೆ ಅಂತಂದರೆ ನಮ್ಮ ಸೇವೆ ಬೇರೆ ಬೇರೆ ಜನಾಂಗಕ್ಕಾಗಿದ್ರು ಕೂಡ.
ಸಮಾರಂಭದಲ್ಲಿ ಪಿಡಿಎನ್ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ಸಂಸ್ಥಾಪಕರು ಅಧ್ಯಕ್ಷರಾದ ನದೀಂ ಪಾಷಾ, ರಾಷ್ಟ್ರೀಯ ಉಪಾಧ್ಯಕ್ಷರಾದ ಆಯೂಬ್ ಖಾನ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶಫಿಯುಲ್ಲಾ ಖಾನ್ ಸೇರಿದಂತೆ ಇತರರು ಹಾಜರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.